ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರಿಗೆ ಒಂದು ಸವಾಲನ್ನ ಹಾಕ್ತಾರೆ. ಆ ಸವಾಲಿಗೆ ಅಕ್ಷರಶಃ ಶಿವಾನಂದ ತಗಡೂರವರು ಈಗ ವಿಚಲಿತರಾದಂತೆ ಎದ್ದು ಕಾಣ್ತಾ ಇದೆ. ಯಾಕೆ ಅಂತಂದ್ರೆ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ವಿರುದ್ಧ ಪ್ರತಿಭಟನೆಗೆ ಕರೆ ನೀಡಿದಂತೆ ಎದ್ದು ಕಾಣ್ತಾ ಇದೆ. ಇದು ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಹೋರಾಟ. 2 ವರ್ಷಗಳಿಂದ ನಿರಂತರವಾಗಿ ಚಳಿಗಾಲದ ಅಧಿವೇಶನ, ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸಾವಿರಾರು ಪತ್ರಕರ್ತರು ಹೋರಾಟವನ್ನು ಮಾಡಿ ಮೂಲಭೂತ ಸೌಕರ್ಯಕ್ಕೆ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಆದ್ರೆ ನೀವು ಅಧಿಕಾರದಲ್ಲಿ ಇದ್ದುಕೊಂಡು ಸರ್ಕಾರದ ಮೇಲೆ ಎಷ್ಟು ಒತ್ತಡವನ್ನು ಹಾಕಿದ್ದೀರಿ ಅಂತ ನೇರವಾಗಿ ನಿಮಗೆ ಪ್ರಶ್ನೆ ಮಾಡಿದ್ದಾರೆ ಅವರು. ಮುಂಚೆ ಇನ್ನೊಂದು ಸವಾಲನ್ನು ಹಾಕಿದ್ರು ಅವರು. ಶಿವಾನಂದ ತಗಡೂರವರೇ, ಬೇರೆ ಸಂಪಾದಕರು ಬಿಡಿ, ಬೇರೆ ಪತ್ರಿಕೆಗಳು ಬಿಡಿ, ನೀವು ಯಾವ ಪತ್ರಿಕೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ, ಆ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗಾಗಿ 4 ವರ್ಷದ ಕಾಯಂ ಆದೇಶ ಪತ್ರವನ್ನ ನೀಡಿಸುವಲ್ಲಿ ನೀವೆಷ್ಟು ಪ್ರಮುಖ ಪಾತ್ರ ವಹಿಸಿದ್ದೀರಿ, ನೀವು ಕೊಡಿಸಬಲ್ಲಿರಾ, ನಿಮ್ಮ ಬಳಿ ಆ ತಾಕತ್ತು ಇದೇನಾ ಅಂತ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಸವಾಲು ಹಾಕಿದ್ರು. ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ಪತ್ರಕರ್ತರ ಪರವಾಗಿ ಹೋರಾಟ ಈ ಸಂದರ್ಭದಲ್ಲಿ ಯಾರು ಮಾಡ್ತಾ ಇದ್ರೆ ಅದು ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಧ್ವನಿ ಸಂಘಟನೆ. ಆ ಧ್ವನಿ ಸಂಘಟನೆಯಲ್ಲಿ ಸಾವಿರಾರು ಪತ್ರಕರ್ತರು ಅವರ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿದ್ದಾರೆ. ಮೊನ್ನೆ ಶಿವರಾಜ್ ತಂಗಡಿಗಿ ಅವರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಏನು ಹೋರಾಟ ಮಾಡ್ತಿದ್ರು, ಆ ಸಂದರ್ಭದಲ್ಲಿ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. 1 ತಿಂಗಳ ಗಡುವು ಕೂಡ ನೀಡಿದ್ದಾರೆ. ಮೊನ್ನೆ ಶಿವಾನಂದ ತಗಡೂರವರೇ, ನೀವು ಅಧಿಕಾರದಲ್ಲಿದ್ದೀರಿ, ನೀವು ಚೆನ್ನಾಗಿದ್ದೀರಿ, ಒಳ್ಳೆ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ದೀರಿ, ಐಷಾರಾಮಿ ಜಿಂದಗಿ ನಡೆಸ್ತಾ ಇದ್ದೀರಿ. ಆದ್ರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರ ಪರಿಸ್ಥಿತಿ ಏನು? ಇದಕ್ಕೂ ಮುಂಚೆ ನೀವು ನಿಮ್ಮ ಸಂಘಟನೆಯವರು ಈ ಡಿಜಿಟಲ್ ಮಾಧ್ಯಮದಿಂದ ಬಂದಿರತಕ್ಕಂಥ ಪತ್ರಕರ್ತರನ್ನ ಅಸ್ಪೃಶ್ಯರಂತೆ ನೋಡ್ತಾ ಇದ್ರಿ. ಈಗ ಕಾಲ ಬದಲಾಗಿದೆ. ಈಗ ಡಿಜಿಟಲ್ ಮಾಧ್ಯಮನೇ ಕೊನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಡಿಜಿಟಲ್ ಮಾಧ್ಯಮನೇ ಶ್ರೇಷ್ಠ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ನೀವು ಶ್ರೇಷ್ಠರು, ನಾವು ಕನಿಷ್ಠರು ಅಂತ ಹೇಳಿಲ್ಲ. ಆದ್ರೆ ನೀವು ನಮ್ಮನ್ನ ಕನಿಷ್ಠವಾಗಿ ಕಂಡಿದ್ದೀರಿ. ಪತ್ರಿಕಾ ಭವನದಲ್ಲಿ ಪ್ರವೇಶವನ್ನ ನೀಡೋದಕ್ಕೆ ನಿರಾಕರಿಸಿದ್ದೀರಿ. ಆದ್ರೆ ನಿಮ್ಮ ಬಕೆಟ್ ಹಿಡಿಯುವವರಿಗೆ ಮಾತ್ರ, ಅವ್ರು ಏನ್ ಮಾಡ್ತಾ ಇದ್ದಾರೋ, ಅವ್ರಿಗೂ ಪರ್ಮಿಷನ್ ಇದೆಯನ್ನೋ ಗೊತ್ತಿಲ್ಲ, ಆದ್ರೆ ನೀವು ಅವರಿಗೆ ಪ್ರವೇಶವನ್ನ ಕೊಟ್ಟಿದ್ದೀರಿ. ಇದು ನಿಮ್ಮ ಇತಿಹಾಸ. ಮಾನ್ಯ ಶಿವಾನಂದ ತಗಡೂರವರೇ, ನೀವು ಅಧಿಕಾರದಲ್ಲಿ ಇದ್ದುಕೊಂಡು ಏನ್ ಮಾಡಬಹುದಿತ್ತು, ಏನ್ ಮಾಡಬಹುದು ಅಂತಂದ್ರೆ ನೀವು ಪತ್ರಕರ್ತರಿಗಾಗಿ ಏನ್ ಮಾಡಿದ್ದೀರಿ ಅಂತ ನೀವು ಸಾರ್ವಜನಿಕವಾಗಿ ಹೇಳಬೇಕು. ಮಾನ್ಯ ಬಂಗ್ಲೆ ಅವರು ಹೇಳಿರ್ತಕ್ಕಂಥ ಸವಾಲಿಗೆ ಜವಾಬು ಕೊಡ್ಬೇಕು ನೀವು. ನಾ ಈ ಕೆಲಸ ಮಾಡಿದ್ದೇನೆ ಅಂತ ಎದೆ ತಟ್ಕೊಂಡು ಹೇಳಬೇಕು. ಅದೆಲ್ಲ ಬಿಟ್ಟು ನೀವು ಹೋರಾಟಕ್ಕೆ ಕರೆ ನೀಡಿದ್ದೀರಿ ಅಂತ ನಮಗೆ ಗೊತ್ತಾಗಿದೆ ಸರ್. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಪತ್ರಕರ್ತರಾಗಿದ್ದುಕೊಂಡು ನಿಮ್ಗೆ ಪ್ರಶ್ನೆ ಕೇಳಬಾರ್ದ ನಾವು? ನೀವು ಪತ್ರಕರ್ತರಾಗಿದ್ದುಕೊಂಡು ರಾಜಕಾರಣಿಗಳಿಗೆ ಪ್ರಶ್ನೆ ಕೇಳ್ತೀರಿ, ಸಾರ್ವಜನಿಕರಿಗೆ ಪ್ರಶ್ನೆ ಕೇಳ್ತೀರಿ. ಹಾಗಿದ್ರೆ ನಿಮಗೂ ಕೂಡ ಪ್ರಶ್ನೆ ಕೇಳ್ತಾರೆ ಅನ್ನುವ ನಿಮಗೆ ಪರಿಜ್ಞಾನ ಇಲ್ವಾ?
ಆ ಪ್ರಶ್ನೆಗೆ ನೀವು ಉತ್ತರ ನೀಡ್ತಿರ್ತಕ್ಕಂಥ ಧೈರ್ಯ ಇಲ್ವಾ, ಅಥವಾ ಆ ಪ್ರಶ್ನೆಗಳಿಂದ ನೀವು ಓಡಿ ಹೋಗ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಾನು ನಿಮಗೆ ಕೇಳ್ತೇನೆ. ನೀವೇನ್ ತಿಳ್ಕೊಂಡಿದ್ದೀರಿ? ನಿಮ್ಮ ಮನಸ್ಸಿಗೆ ನೀವು ಪರಮಾತ್ಮ ಅಂತ ತಿಳ್ಕೊಂಡಿದ್ದೀರಾ? ಇಡೀ ರಾಜ್ಯದಲ್ಲಿ ಸಾಕಷ್ಟು ಪತ್ರಕರ್ತರ ಸಂಘಗಳಿದಾವೆ, ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅವರವರ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಮಾತ್ರ ಹೇಳ್ತಿದ್ರಿ ನಾವೇ ಶ್ರೇಷ್ಠರು, ನಮ್ಮನ್ನ ಬಿಟ್ಟರೆ ಬೇರೆ ಪತ್ರಕರ್ತರ ಸಂಘ ಇಲ್ಲ ಅಂತ ಹೇಳ್ತಿದ್ದೀರಲ್ಲ. ನಿಮ್ಗೇನಾದ್ರೂ ಸರ್ಕಾರ ಅಂಕುಶ ಹಾಕಿದೇನಾ, ನಿಮ್ಗೆ ಬಿಟ್ಟರೆ ಯಾವ ಪತ್ರಕರ್ತರ ಸಂಘನೂ ಕೂಡ ತೆಗಿಬಾರ್ದು ಅಂತ ಹಾಕಿದೇನಾ? ಅಥವಾ ಏನಾದ್ರೂ ಸಂವಿಧಾನದಲ್ಲಿ ಮಾನದಂಡಗಳಿದೇನಾ, ಈ ಸಂಘ ಒಂದೇ ಇದೆ, ಬೇರೆ ಸಂಘಗಳು ಯಾವುದೂ ಇಲ್ಲ ಅಂತ ಬರ್ದಿದೇನಾ? ಇಲ್ಲ ತಾನೇ? ಮತ್ತೆ ಯಾಕೆ ನೀವು ಇಷ್ಟೊಂದು ಈ ರೀತಿಯಾಗಿ ಕೆಟ್ಟದಾಗಿ ವರ್ತನೆಯನ್ನ ಮಾಡ್ತೀರಿ? ಈಗ ನಾನು ನಿಮಗೆ ನೇರವಾಗಿ ಒಂದು ಸವಾಲನ್ನ ಹಾಕ್ತೇನೆ. ರಾಜ್ಯದಲ್ಲಿ ಕೆಲವು ಜಿಲ್ಲಾ ಪತ್ರಿಕಾ ಭವನದಲ್ಲಿ ಅನೈತಿಕ ಚಟುವಟಿಕೆಗಳಾಗ್ತಾ ಇವೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೂರಕ ದಾಖಲೆಗಳು ನಿಮ್ಮ ಸಂಘದಲ್ಲಿರ್ತಕ್ಕಂಥ ಕೆಲವು ಪತ್ರಕರ್ತರೇ ಜಿಲ್ಲಾಧಿಕಾರಿಗಳಿಗೆ ಮುಟ್ಟಿಸಿದ್ದಾರೆ. ಈ ರೀತಿಯಾಗಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ಇಸ್ಪೇಟ್ ಆಡ್ತಾ ಇದ್ದಾರೆ, ಜೂಜುಕೋರರ ಅಡ್ಡೆಗಳಾಗ್ತಾ ಇವೆ, ಮೇಲಾಗಿ ದಾರು ಕುಡಿತಿರ್ತಕ್ಕಂಥ ಅಡ್ಡೆಗಳಾಗ್ತಾ ಇವೆ. ಇವ್ರ ಮೇಲೆ ಕ್ರಮ ಕೈಗೊಳ್ಳಿ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರ ಮೇಲೆ ಕ್ರಮ ಕೈಗೊಳ್ಳಿ, ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಈಗಾಗಲೇ ಪತ್ರಕರ್ತರು, ನಿಮ್ಮ ಸಂಘದಲ್ಲಿರ್ತಕ್ಕಂಥ ಕೆಲವು ಪತ್ರಕರ್ತರೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆದ್ರೆ ಇಲ್ಲಿ ಜಿಲ್ಲಾಧಿಕಾರಿಗಳೂ ಕೂಡ ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳದೆ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದಾರೆ. ಮೇಲಾಗಿ ವಾರ್ತಾ ಇಲಾಖೆ ಅಧಿಕಾರಿಗಳಿಗೂ ಕೂಡ ಈ ಒಂದು ಪತ್ರವನ್ನು ತಲುಪಿಸಿದ್ದಾರೆ, ಅವರು ಕೂಡ ಕ್ರಮ ಕೈಗೊಳ್ಳುವಲ್ಲಿ ಮುಂದೆ ಬಂದಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ನಿಮ್ಮ ಅಧಿಕಾರಿಗಳ ಶ್ರೀರಕ್ಷೆ ಅಧ್ಯಕ್ಷರ ಮೇಲೆಯೂ ಇದೆ ಮತ್ತೆ ನಿಮ್ಮ ಸಂಘದ ಸದಸ್ಯರ ಮೇಲೆ ಕೂಡ ಇದೆ. ನೀವೇನ್ ಮಾಡಿದ್ರು ಕೂಡ ನಡೆಯುತ್ತೆ ಅನ್ನುವ ಹಾಗೆ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಮಾನ್ಯ ಶಿವಾನಂದ ತಗಡೂರವರ ರಾಜ್ಯಾಧ್ಯಕ್ಷರಾಗಿ ಒಂದ್ ವೇಳೆ ನಾವು ಪೂರಕ ದಾಖಲೆಗಳನ್ನ ಕೊಟ್ರೆ, ನಾವು ಬಿಡಿ, ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಪೂರಕ ದಾಖಲೆಗಳನ್ನ ಕೊಟ್ಟಿದ್ದಾರೆ, ಆ ದಾಖಲೆಗಳನ್ನ ನೀವು ನೋಡಿ ನಿಮ್ಮ ಜಿಲ್ಲಾ ಅಧ್ಯಕ್ಷರ ಮೇಲೆ ಕ್ರಮವನ್ನ ಕೈಗೊಳ್ಳುವ ಧೈರ್ಯ ಮಾಡ್ತೀರಾ? ಯಾವ ರೀತಿಯಾಗಿ ಧೈರ್ಯ ಮಾಡ್ತೀರಾ? ನೀವು ನಿಷ್ಠಾವಂತರು ಅಂತ ರಾಜ್ಯಕ್ಕೆ ತೋರಿಸ್ಬೇಕೋ ಇಲ್ವೋ? ಹಾಗಿದ್ರೆ ಅಂತ ಧೈರ್ಯ ನೀವು ಮಾಡ್ಬೇಕಾಗುತ್ತೆ ಶಿವಾನಂದ ತಗಡೂರವರೇ. ಬೇಕಿದ್ರೆ ನೀವು ನನಗೆ ಸಂಪರ್ಕ ಮಾಡಿ, ನಾನು ನಿಮಗೆ ಪೂರಕವಾಗಿರ್ತಕ್ಕಂಥ ದಾಖಲೆ ಕೊಡ್ತೀನಿ, ಯಾವ ರೀತಿಯಾಗಿ ಅನೈತಿಕ ಚಟುವಟಿಕೆಗಳ ಕೇಂದ್ರಗಳಾಗಿವೆ ಅಂತ. ನಾವು ಪತ್ರಕರ್ತರು, ಸ್ವಾಭಿಮಾನಿಗಳು, ನಮಗೆ ಯಾವ ರೀತಿ ಬದುಕಬೇಕು ಅನ್ನೋದು ಗೊತ್ತಿದೆ. ಆದ್ರೆ ನೀವು ಬಂಗ್ಲೆ ಮಲ್ಲಿಕಾರ್ಜುನ ವಿರುದ್ಧ ಇಂತಹ ಷಡ್ಯಂತ್ರಗಳಿಗೆ ನಾವು ಯಾವತ್ತೂ ಕೂಡ ಹೆದರೋದಿಲ್ಲ. ಅವರ ಹಿಂದ್ಗಡೆ ಸಾವಿರಾರು ಸಂಖ್ಯೆಯಲ್ಲಿ ಪತ್ರಕರ್ತರಿದ್ದಾರೆ, ಡಿಜಿಟಲ್ ಪತ್ರಕರ್ತರಿದ್ದಾರೆ, ಪ್ರಿಂಟ್ ಮೀಡಿಯಾ ಪತ್ರಕರ್ತರಿದ್ದಾರೆ, ಎಲೆಕ್ಟ್ರಾನಿಕ್ಸ್ ಮಾಧ್ಯಮದ ಸ್ನೇಹಿತರಿದ್ದಾರೆ. ಎಲ್ಲರೂ ಕೂತ್ಕೊಂಡು ನಾವು ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಬಂಗ್ಲೆಯವರು ತಮ್ಮ ಮನೆಗಾಗಿ ತನಗಾಗಿ ಏನು ಮಾಡ್ತಾ ಇಲ್ಲ, ರಾಜ್ಯದ ಪತ್ರಕರ್ತರಿಗಾಗಿ ಮೂಲಭೂತ ಸೌಕರ್ಯ ಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಇದು ತಪ್ಪೇನ್ರಿ? ಆ ಕೆಲಸ ನಿಮ್ಮಿಂದಂತೂ ಮಾಡಕ್ ಆಗ್ತಾ ಇಲ್ಲ, ಅವರಾದ್ರೂ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ, ನಾವು ಕೂಡ ಬೆಂಬಲ ನೀಡ್ತಾ ಇದ್ದೀವಿ. ಇವತ್ತಿನ ನಾಳೆ ಗೆಲ್ತೀವಿ ಅನ್ನುವ ಆತ್ಮವಿಶ್ವಾಸವೂ ಕೂಡ ಇದೆ.